ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಬಹುಶಃ ತಾವೆಲ್ಲರೂ ಕೂಡ ನಿನ್ನೆ ರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಪಾವಗಡದ ಸಾರ್ವಜನಿಕ ಆಸ್ಪತ್ರೆಯ ಸ್ಥಿತಿಗತಿಗಳ ಬಗ್ಗೆ ಬಹುಶಃ ಒಂದು ವಿಡಿಯೋನ ನೋಡಿದ್ದೀರಿ, ಬಹಳಷ್ಟು ವೈರಲ್ ಕೂಡ ಆಗಿದೆ. ನಿನ್ನೆ ದಿನ ಸಂಜೆ ಒಬ್ಬ ವ್ಯಕ್ತಿ ಪಾವಗಡದ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಹೇಳಿ ಹೋಗ್ತಾರೆ. ಸುಮಾರು ಮುಕ್ಕಾಲು ಗಂಟೆ 1 ಅವರ್ವರೆಗೂ ಆತ ವೈದ್ಯರನ್ನ ಕಾಯ್ಕೊಂಡು ಕೂತಿರ್ತಾರೆ, ಆ ನರ್ಸ್ಗಳನ್ನು ಕಾಯ್ಕೊಂಡು ಕೂತಿರ್ತಾರೆ. ಕೊನೆಗೆ ಅಲ್ಲಿದ್ದಂಥ ನರ್ಸ್ಗಳನ್ನು ಕೇಳಿದಾಗ ಡಾಕ್ಟರ್ ಊಟಕ್ಕೆ ಹೋಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡ್ಬರ್ತಾರೆ ಅಂತೇಳಿ ಸುಮಾರು ಹೀಗೆ ಒಂದು ಗಂಟೆಗಳ ಕಾಲವರೆಗೂ ಅವರು ತಮ್ಮ ಟೈಮನ್ನು ಕಳೀತಾರೆ. ನಂತರ ಗೊತ್ತಾಗುತ್ತೆ ಅಲ್ಲಿ ಡಾಕ್ಟರ್ಗಳು ಯಾರೂ ಇಲ್ಲ ಅಂತೇಳಿ. ಆ ಕೂಡಲೇ ಇವರು ಅಲ್ಲಿನ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಪಾಪ ಅವರ ಅಸಹಾಯಕತೆಯಿಂದ, ನಾವು ಅವ್ರ ತಪ್ಪಂತ ಹೇಳಲಿಕ್ಕೆ ಬರಲ್ಲ, ಅವರ ಅಸಹಾಯಕತೆಯಿಂದ ಸರ್ ಇಲ್ಲಿ ಕೇವಲ ಇಬ್ಬರೇ ಡಾಕ್ಟರ್ಗಳಿರೋದು, ಹಾಗಾಗಿ 24 ಗಂಟೆನೂ ಇಬ್ಬರೇ ಡಾಕ್ಟರ್ಗಳು ಹೆಂಗೆ ಕೆಲಸ ಮಾಡಲಿಕ್ಕಾಗುತ್ತೆ, ಹಾಗಾಗಿ ಅವರು ರಾತ್ರಿ ಹೊತ್ತು ಮನೆಗೆ ಹೋಗ್ತಾರೆ, ಭಾಳ ಎಮರ್ಜೆನ್ಸಿ ಇದ್ದಾಗ ನಾವು ಫೋನ್ ಮಾಡಿ ಕರೆಸ್ಕೊತೀವಿ ಅಂತ ಹೇಳ್ತಾರೆ. ಅಂದರೆ ಇದು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಒಂದು ಆಸ್ಪತ್ರೆಯ ಕತೆ ಮಾತ್ರ ಅಲ್ಲ, ಇದು ಬಹುಶಃ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಕತೆ ಇರ್ಬೋದು. ಆದರೆ ಬೆಂಗಳೂರಿನಿಂದ ಬಹಳ ಹತ್ತಿರದಲ್ಲಿ ಸುಮಾರು ಒಂದು 180 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಪಾವಗಡದ ಗತಿ ಸ್ಥಿತಿ ಹೇಗಿದೆ ನೋಡಿ ಸ್ನೇಹಿತರೆ. ಅಲ್ಲಿನ ಆಸ್ಪತ್ರೆಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನೀವು ಬಹುಶಃ ಪಾವಗಡದ ಆಸ್ಪತ್ರೆಯ ಬಿಲ್ಡಿಂಗನ್ನು ನೋಡಿದಾಗ ಆಶ್ಚರ್ಯಗೊಳ್ತೀರಿ. ಯಾಕಂದರೆ ಅಷ್ಟು ಭವ್ಯವಾದಂಥ ಅದ್ಭುತವಾದಂಥ ಕಟ್ಟಡ. ಕಟ್ಟಡ ನೋಡೋಕೆ ಮಾತ್ರ ಬಹಳ ಅದ್ಭುತವಾಗಿ, ದೊಡ್ಡದಾಗಿ, ಬಹಳ ಕಲರ್ಫುಲ್ ಆಗಿ ಕಟ್ಟಿದ್ದಾರೆ. ಆದರೆ ದುರಂತ, ಒಳಗೋಗಿ ನೋಡಿದ್ರೆ ಅದು ಆಸ್ಪತ್ರೆ ಅಲ್ಲ, ಆಸ್ಪತ್ರೆ ಥರ ಯಾವುದೇ ವ್ಯವಸ್ಥೆಗಳು ಇಲ್ಲ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದೇ ವರ್ಷ ಏನು ದಿನಾಂಕ 22 ಫೆಬ್ರವರಿ, ಇದೇ ವರ್ಷ ಫೆಬ್ರವರಿ 22ನೇ ತಾರೀಕು ಇದೇ ಪಾವಗಡದ ಏನು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ, ಅಂದರೆ ಮೆಟರ್ನಿಟಿ ಅಥವಾ ಹೆರಿಗೆ ಆಸ್ಪತ್ರೆಯಲ್ಲಿ ಸುಮಾರು 7 ಜನ ಹೆಣ್ಣು ಮಕ್ಕಳಿಗೆ ಆಪರೇಷನ್ ಆಗುತ್ತೆ, ಡೆಲಿವರಿಗೋಸ್ಕರ ಆಪರೇಷನ್ ಆಗುತ್ತೆ. ಆದರೆ ಅದರಲ್ಲಿ ಸುಮಾರು 3 ಜನ ಸತ್ತೋಗ್ತಾರೆ. ಮತ್ತು ಇನ್ನೊಂದಿಷ್ಟು ದಿನಗಳ ನಂತರ ಆಪರೇಷನ್ ಆದಂಥ ಇನ್ನೊಂದು ವ್ಯಕ್ತಿ, ಇನ್ನೊಂದು ತಾಯಿ ಕೂಡ ಸತ್ತೋಗ್ತಾರೆ. ಒಟ್ಟು 4 ಜನ ಸತ್ತೋಗ್ತಾರೆ. ಮತ್ತು ಸರ್ಕಾರ ಅದೇ ಜಿಲ್ಲೆಯ ವೈದ್ಯಾಧಿಕಾರಿಗಳ ಮುಖಾಂತರ ಒಂದು ತನಿಖೆಯನ್ನು ನಡೆಸಿದಾಗ ಗೊತ್ತಾದಂಥದ್ದು ಏನಪ್ಪ ಅಂದರೆ, ಇದು ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಮತ್ತು ನಮ್ಮ ಆರೋಗ್ಯ ಸಚಿವರಿಗೂ ಮತ್ತು ಏನು ತುಮಕೂರಿನ ಉಸ್ತುವಾರಿ ಸಚಿವರಿದಾರಲ್ಲ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು, ಅವ್ರಿಗೂ ಕೂಡ ನಾಚಿಕೆ ಆಗುತ್ತೆ. ಯಾಕಂತ ಹೇಳಿದ್ರೆ ಆಸ್ಪತ್ರೆ ಅಂದರೆ ಆ ಇಡೀ ಪ್ರಕರಣವನ್ನ ಇನ್ವೆಸ್ಟಿಗೇಷನ್ ಮಾಡಿದಂಥ ಜಿಲ್ಲಾ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥವ್ರು ಕೊಟ್ಟಂಥ ಮಾಹಿತಿ ಏನಪ್ಪ ಅಂದರೆ, ಅಲ್ಲಿನ ಆಪರೇಷನಲ್ಲಿದ್ದಂಥ ಎಕ್ವಿಪ್ಮೆಂಟ್ಗಳು, ಅಲ್ಲಿರುವ ಏನು ಆಪರೇಷನ್ಗೆ ಬಳಸುವ ಸಾಮಗ್ರಿಗಳು ಸರಿಯಾಗಿ ಕ್ಲೆನ್ಲಿನೆಸ್ ಇಲ್ಲದೆ, ಶುದ್ಧ ಅಂತ ಅದನ್ನು ನೀಟಾಗಿ ಇಟ್ಕೊಳ್ದೇನೆ, ಅದನ್ನ ಸರಿಯಾಗಿ ಸ್ಯಾನಿಟೈಸ್ ಮಾಡ್ದೇನೆ, ಭಾಳ ಗಲೀಜಾಗಿ ಇದ್ದ ಪರಿಣಾಮವಾಗಿ ಅದು ಇನ್ಫೆಕ್ಷನ್ ಆಗಿ ಆ ತಾಯಂದರು, 4 ಜನ ತಾಯಂದರು ಹೆರಿಗೆಗೋಸ್ಕರ ಬಂದಂಥವ್ರು, ಅವರ ಮನೆಯಲ್ಲಿ ಆ ತಾಯಿಯ ಗಂಡ ಅಥವಾ ಅವರ ಕುಟುಂಬದವರು ಎಷ್ಟು ಆಸೆಗಳನ್ನು, ಸ್ವತಃ ಆ ಹೆಣ್ಣು ಮಗಳು ಎಷ್ಟು ಆಸೆಗಳನ್ನು ಇಟ್ಕೊಂಡಿರ್ಬೋದು. ಮಗು ಹುಟ್ಟುತ್ತದೆ, ನನ್ನ ತಾಯಿ ಆಗ್ತಾ ಇದೆ ಅಂತ ಖುಷಿಯಲ್ಲಿ ಆಸ್ಪತ್ರೆಗೆ ಡೆಲಿವರಿಗೆ ಹೋದರೆ ಅವರನ್ನು ಕೊನೆಗೆ ಮನೆಗೆ ಶವವನ್ನಾಗಿ ಕಳಿಸಿದ್ದು ಇದೇ ಆಸ್ಪತ್ರೆ. ಇದು ಈ ಘಟನೆ ನಡೆದು ಬಹುಶಃ ಇನ್ನೊಂದು 6-7 ತಿಂಗಳು ಆಗಿಲ್ಲ, ಅಷ್ಟರೊಳಗೆ ನಿನ್ನೆ ರಾತ್ರಿ ಒಂದು ಘಟನೆ, ಅಂದರೆ ರಾತ್ರಿ ಹೊತ್ತು ವೈದ್ಯರೇ ಇಲ್ಲ ಅಂತ. ಅಂದರೆ ಇದನ್ನ ನಾನು ಅಲ್ಲಿರ್ತಕ್ಕಂಥ ವೈದ್ಯರು ತಪ್ಪು ಅಂತ ಹೇಳೋದಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ, ಆ ಡಾಕ್ಟರ್ ಕೂಡ ಮನುಷ್ಯರೇ, ಹಾಗಾಗಿ ಅವ್ರು 24 ಗಂಟೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದರ ವಿಫಲತೆ ಯಾರು ಅಂತ, ಇದಕ್ಕೆ ಈ ಫೇಲ್ಯೂರ್ಗೆ ಕಾರಣ ಯಾರು ಅಂತ, ನಾನು ಈ ವಿಫಲತೆಗೆ ಮೊದಲನೆಯ ಕಾರಣ ಹೇಳಬೇಕು ಅಂತ ಹೇಳಿದ್ರೆ, ಇದಕ್ಕೆ ಮೊದಲನೆಯ ಕಾರಣ ನಮ್ಮ ಆರೋಗ್ಯ ಸಚಿವರು, ನಮ್ಮ ಮುಖ್ಯಮಂತ್ರಿಗಳು. ಇನ್ನು ಎರಡನೇದಾಗಿ ಇದಕ್ಕೆ ಕಾರಣ ತುಮಕೂರಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು. ಇನ್ನು ನಾಲ್ಕನೇ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಅಲ್ಲಿನ ಪ್ರಸ್ತುತ ಸಚಿವರಿದಾರಲ್ಲ, HV Venkatesh ಅಂತೇಳಿ ಕಾಂಗ್ರೆಸ್ನ MLA ಇದಾರಲ್ಲ, ಇವರು ಕೂಡ ಅದಕ್ಕೆ ಕಾರಣ. ಯಾಕಂದ್ರೆ ಇಷ್ಟೂ ಜನಕ್ಕೆ ಪಾವಗಡದ ಬಡಜನರ ಆರೋಗ್ಯದ ಬಗ್ಗೆ ಆಗಲಿ, ಆರೋಗ್ಯದ ವ್ಯವಸ್ಥೆಯ ಬಗ್ಗೆ ಆಗಲಿ ಒಂದೇ ಒಂದು ಪರ್ಸೆಂಟ್ ಕಾಳಜಿ ಇಲ್ಲದೆ ಇರತಕ್ಕಂಥದ್ದು ಇವತ್ತು ಆ ಆಸ್ಪತ್ರೆಯ ವ್ಯವಸ್ಥೆ ನಮಗೆ ಕ್ಲಿಯರ್ ಆಗಿ ತೋರಿಸ್ಕೊಡ್ತಾ ಇದೆ. ಬಹುಶಃ ಸರ್ಕಾರ, ನಮ್ಮ ಪರಮೇಶ್ವರು ಮತ್ತು MLA ಅದು ಮೀಸಲು ಕ್ಷೇತ್ರ ಅನ್ನುವ ಕಾರಣಕ್ಕೆ ಏನಾದರೂ ಅದನ್ನ ನೆಗ್ಲೆಕ್ಟ್ ಮಾಡಿದಾರಾ? ಯಾಕಂದ್ರೆ ಸುಮಾರು 2011ರ ಸೆನ್ಸಸ್ ಪ್ರಕಾರ ಸುಮಾರು 3 ಲಕ್ಷ ಜನ ಇರತಕ್ಕಂಥ, 3 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಒಂದು ತಾಲೂಕು, ಒಂದು ಕ್ಷೇತ್ರ ಅದು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಈ 3 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಈ ಪಾವಗಡದಲ್ಲಿ ಸರ್ಕಾರವೇ ಒಂದಿಷ್ಟು ಡಾಕ್ಟರ್ಗಳನ್ನ ಪಟ್ಟಿಯನ್ನ ನೋಡಿ, ನಾನು ಸರ್ಕಾರದ ಏನು ಆಸ್ಪತ್ರೆಯಿಂದಲೇ ದಾಖಲಾತಿಗಳನ್ನ, ಅಲ್ಲಿನ ಇನ್ಫಾರ್ಮೇಶನ್, ಅವರೇ ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಪ್ರಕಾರ ನೋಡಿ, ಸರ್ಕಾರನೇ ಘೋಷಿಸಿರ್ತಕ್ಕಂಥ ಹುದ್ದೆಗಳು ಅಂದ್ರೆ ಆಸ್ಪತ್ರೆಯಲ್ಲಿ ಯಾರ್ಯಾರು ಇರಬೇಕು, ಎಷ್ಟೆಷ್ಟು ಇರಬೇಕು ಅಂತ ನೋಡಿ. ಮೊದಲನೇದಾಗಿ ಮಕ್ಕಳ ತಜ್ಞರು ಹೇಳ್ತಾರೆ ಒಬ್ರು ಇರಬೇಕು ಅಂತ. ದುರಂತ ಅಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಏನು, ಮಕ್ಕಳ ತಜ್ಞರು ಒಬ್ರು ಇರಬೇಕು. ಇಲ್ಲಿ ಅಫ್ಕೋರ್ಸ್ ಒಬ್ಬರು ಮಕ್ಕಳ ತಜ್ಞರಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ಅರವಳಿಕೆ ತಜ್ಞರು, ಏನು ಅನೆಸ್ಥೇಷಿಯಾ ಎಕ್ಸ್ಪರ್ಟ್ಗಳು ಒಬ್ರು ಇರಬೇಕು. ದುರಂತ ಗೊತ್ತಾ, ಅನೆಸ್ಥೇಷಿಯಾ ನಿಮ್ಗೆ ಆಪರೇಷನ್ ಮಾಡಬೇಕಾದ್ರೆ ಅನೆಸ್ಥೇಷಿಯಾ ಬಹಳ ಇಂಪಾರ್ಟೆಂಟು.
ಬಹುಶಃ ನನಗನ್ಸುತ್ತೆ ಇದೆಲ್ಲ ನೋಡಿದಾಗ ಆ ತಾಯಂದ್ರು ಸತ್ತಿರೋದು ಬಹುಶಃ ಅದಕ್ಕೆ ಸತ್ತಿದ್ದಾರೆ ಅಂತ ಕೂಡ ನನಗೆ ಡೌಟ್ ಬರ್ತದೆ. ನೋಡಿ, ಅನೆಸ್ತೇಷಿಯಾ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ, ಆದರೆ ಅಲ್ಲಿ ಇವತ್ತಿನವರೆಗೂ ಆ ಅನೆಸ್ತೇಷಿಯಸ್ ಜಾಗವನ್ನು ಪೂರೈಕೆ ಮಾಡಿ ಅಥವಾ ಅಲ್ಲಿ ಫಿಲ್ ಮಾಡಿಲ್ಲ. 0, ಒಬ್ಬರು ಅನೆಸ್ತೇಷಿಯಾ ಮಾಡುವಂಥವ್ರು ಇಲ್ಲ ಅಲ್ಲಿ. ಮತ್ತು ಕಿವಿ, ಮೂಗು ಮತ್ತು ಗಂಟಲು ತಜ್ಞರು ENT ಒಬ್ರು ಇರಬೇಕು, 0, ಒಬ್ಬರು ಇಲ್ಲ. ಇನ್ನು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಡೆಲಿವರಿ ಮಾಡೋದಕ್ಕೆ ಮತ್ತು ಏನು ಹೆಣ್ಮಕ್ಳ, ವಿಶೇಷವಾಗಿ ಹೆಣ್ಮಕ್ಳ ನೋಡ್ಕೊಳ್ಳೋದಕ್ಕೆ ಇಬ್ಬರು ಡಾಕ್ಟರ್ಗಳಿರಬೇಕು, ಇಬ್ಬರು ಇದ್ದಾರೆ. ಇನ್ನು ಎಂಥದ್ದು ಆಪರೇಷನ್ ಮಾಡಲಿಕ್ಕೆ ಶಸ್ತ್ರ ಚಿಕಿತ್ಸಕರು ಒಬ್ಬರು ಇರಬೇಕು, ಡೆಲಿವರಿ ಮಾಡೋದಕ್ಕೆ ಮತ್ತು ಏನು ಹೆಣ್ಮಕ್ಳ, ವಿಶೇಷವಾಗಿ ಹೆಣ್ಮಕ್ಳ ನೋಡ್ಕೊಳ್ಳೋದಕ್ಕೆ ಇಬ್ಬರು ಡಾಕ್ಟರ್ಗಳಿರಬೇಕು, ಇಬ್ಬರು ಇದ್ದಾರೆ. ಇನ್ನು ಎಂಥದ್ದು ಆಪರೇಷನ್ ಮಾಡಲಿಕ್ಕೆ ಶಸ್ತ್ರ ಚಿಕಿತ್ಸಕರು ಒಬ್ಬರು ಇರಬೇಕು, ದುರಂತ ಒಬ್ಬರು ಇಲ್ಲ, ಒಬ್ಬರು ಇಲ್ಲ. ಇನ್ನು ಕೀಲು ಮತ್ತು ಮೂಳೆ ಬೋನ್ ಎಕ್ಸ್ಪರ್ಟ್ಗಳು ಒಬ್ಬರು ಇರಬೇಕು, ಒಬ್ಬರು ಇಲ್ಲ. ದುರಂತ ಅಂದರೆ ಪಾವಗಡದಲ್ಲಿ ಬೋನ್ ಸಮಸ್ಯೆಗಳು ಜಾಸ್ತಿ ಇದೆ, ಯಾಕಂದರೆ ನೀರಿನ ಸಮಸ್ಯೆ ಇದೆ, ನೀರಿನಲ್ಲಿ ಕ್ಲೋರೈಡ್ ಜಾಸ್ತಿ ಇದೆ, ಬೋನ್ ಸಮಸ್ಯೆಗಳು ಜಾಸ್ತಿ ಇದ್ದಾವೆ. ಅದರಲ್ಲಿ ಒಬ್ಬರು ಕೂಡ ಬೋನ್ ಎಕ್ಸ್ಪರ್ಟು ಆರ್ಥೋಪೆಡಿಷನ್ ಇಲ್ಲ ಅಲ್ಲಿ. ಮತ್ತು ಡೆಂಟಿಸ್ಟ್ ಒಬ್ರು ಇರಬೇಕು, ಇದ್ದಾರೆ ಅವರು. ಫಿಸಿಷಿಯನ್ ಒಬ್ರು ಇರಬೇಕು, ಇಲ್ಲ. ಚರ್ಮರೋಗ ತಜ್ಞರು ಒಬ್ರು ಇರಬೇಕು, ಇಲ್ಲ. ಅಲ್ಲಿ ಚರ್ಮರೋಗದ ಸಮಸ್ಯೆನೂ ಜಾಸ್ತಿ ಇದೆ, ಯಾಕಂದರೆ ಮತ್ತೆ ಸೇಮ್ ನೀರಿನ ಸಮಸ್ಯೆ ಇರೋದ್ರಿಂದ. ಮತ್ತೆ I specialist ಒಬ್ರು ಇರಬೇಕು, ಒಬ್ಬರು ಇಲ್ಲ. ತುರ್ತು ಚಿಕಿತ್ಸೆಗೆ 3 ಜನ ಇರಬೇಕು, ಎಮರ್ಜೆನ್ಸಿಗೆ 3 ಜನ ಇರಬೇಕು, ಒಬ್ಬರು ಇಲ್ಲ. ಅಂದರೆ ಒಟ್ಟು ಸರ್ಕಾರವೇ ಈ ಆಸ್ಪತ್ರೆಯಲ್ಲಿ 14 ಜನ ಎಕ್ಸ್ಪರ್ಟ್ಗಳು, ವೈದ್ಯರು, ಡಾಕ್ಟರ್ಗಳು ಇರಬೇಕು ಅಂತ ಸರ್ಕಾರನೇ ಘೋಷಣೆ ಅಂತ ಡಿಕ್ಲೇರ್ ಮಾಡಿದೆ. ಆದರೆ ಇಲ್ಲಿ ಇಲ್ಲಿವರೆಗೂ ನಿಯೋಜನೆಗೊಂಡಿರ್ತಕ್ಕಂಥದ್ದು ಅಥವಾ ಅಲ್ಲಿ ಅಪಾಯಿಂಟ್ ಆಗಿರ್ತಕ್ಕಂಥದ್ದು ಕೇವಲ 4 ಜನ ಮಾತ್ರ. ಅಂದರೆ ಇನ್ನು 10 ಹುದ್ದೆಗಳು ಖಾಲಿಯಾಗಿ ಬಿಟ್ಟಿದ್ದಾರೆ. ಇದಕ್ಕೆ ಯಾರು ಹೊಣೆ? ಒಂದು ಮೀಸಲು ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ಅಲ್ಲಿರ್ತಕ್ಕಂಥ MLAಗಾಗಲಿ ಅಥವಾ ಇದೇ ಸಮುದಾಯಗಳಿಂದ ಮಂತ್ರಿಯಾಗಿರ್ತಕ್ಕಂಥವ್ರು ಮತ್ತು ಉಸ್ತುವಾರಿ ಆಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು, ಅವ್ರಿಗೆ ತನ್ನ ಕ್ಷೇತ್ರ, ತನ್ನ ಪರಿಮಿತಿಯೊಳಗೆ ಬರ್ತಕ್ಕಂಥ ಜಿಲ್ಲೆಯೊಳಗೆ ಮತ್ತು ತನ್ನ ಕ್ಷೇತ್ರದ ಪಕ್ಕದ ಕ್ಷೇತ್ರದಲ್ಲಿ ಬಡವರ, ದಲಿತರ ಆರೋಗ್ಯ ಸ್ಥಿತಿ ಈಗಿದೆ, ಅವ್ರು ನೋಡಿಕೊಳ್ಳುವ ಸ್ಥಿತಿ ಇಷ್ಟು ಕೆಟ್ಟೋಗಿದೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಅಥವಾ ನಮ್ಮ ಆರೋಗ್ಯ ಸಚಿವರಿಗಿಲ್ವಾ? ಅಥವಾ ನನ್ನ ದಲಿತ ರಾಮಯ್ಯ ಅನ್ನುವಂಥವ್ರಿಗೆ ಈ ಮೀಸಲು ಕ್ಷೇತ್ರದ ಬಗ್ಗೆ 1% ಕಾಳಜಿ ಇಲ್ವಾ? ಒಟ್ಟು ಇದು ಸರ್ಕಾರ, ತಾಲೂಕು ಅಡ್ಮಿನಿಸ್ಟ್ರೇಷನ್, ಜಿಲ್ಲಾ ಅಂದರೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಬಹುಶಃ ಮುಂದೆ ಇನ್ನು ಏನೇನು ಅನಾಹುತಗಳು ಕಾಡಿದೆ ಗೊತ್ತಿಲ್ಲ ಈ ಆಸ್ಪತ್ರೆಯಲ್ಲಿ. ಯಾಕಂದ್ರೆ ನಾಲ್ಕು ಜನ ಗರ್ಭಿಣಿಯಾಗಿದ್ದಂಥ ಹೆಣ್ಣುಮಕ್ಕಳು ಆಪರೇಷನ್ ಆದ ನಂತರ ಸತ್ತೋಗ್ತಾರೆ. ಇನ್ನೂ ಇವರು ಸೀರಿಯಸ್ ಆಗಿಲ್ಲ ಅಂದ್ರೆ ಇವ್ರಿಗೆ ಇನ್ನೂ ಎಷ್ಟು ಬಡ ಜನರು. ಮತ್ತೆ ಅದ್ರ ಜೊತೆಗೆ ಅಲ್ಲಿ ನಾವು ಬ್ಲಡ್ ಕ್ಯಾಂಪ್, ನಾವು ಅಲ್ಲಿ ಪಾವಗಡ ರಕ್ತದ ಅಗತ್ಯ ಅಂತ ಹೇಳಿ ನಾವು ಡೊನೇಷನ್ ಮಾಡಿದ್ವಿ. ದುರಂತ ಏನಪ್ಪ ಅಂದ್ರೆ ಇಷ್ಟು ಜನಸಂಖ್ಯೆ ಇರ್ತಕ್ಕಂಥ ಮತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಒಂದು ಬ್ಲಡ್ ಬ್ಯಾಂಕು ಕೂಡ ಇಲ್ಲ.
ನೀವು ಬ್ಲಡ್ ಬ್ಯಾಂಕು ಅನ್ನ ಅಲ್ಲಿ ನೀವು ರಕ್ತ ಕೊಟ್ಟರು ಅದನ್ನ ತುಮಕೂರಿಗೆ ಕಳಿಸ್ತಾರೆ. ಇಲ್ಲಿ ರಕ್ತ ಬೇಕಾದಾಗ ತುಮಕೂರಿಂದ ಬರಬೇಕು. ತುಮಕೂರು ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಂದ ಒಂದು ಆಕ್ಸಿಡೆಂಟ್ ಅಥವಾ ಎಮರ್ಜೆನ್ಸಿ ಇದ್ದಾಗ 1 ಕಿಲೋಮೀಟರ್, ಒಂದು 100 ಕಿಲೋಮೀಟರ್ ಹೋಗಿ ಬರೋಷ್ಟೊತ್ತಿಗೆ ಪೇಷಂಟ್ ಬದುಕಿದ್ರೆ ಬದುಕಿದ್ದ, ಸತ್ತರೆ ಸತ್ತ. ಬೆಂಗಳೂರು 180-200 ಕಿಲೋಮೀಟರ್ ಇದೆ. ಬೆಂಗಳೂರು ಬರಬೇಕಾದ್ರೆ ಇಷ್ಟು ಆಕ್ಸಿಡೆಂಟ್ಗಳಾದಾಗ, ಕಾಯಿಲೆಗಳು ಬಂದಾಗ ಇವರು ತುಮಕೂರು ಅಥವಾ ಬೆಂಗಳೂರಿಗೆ ಬರಬೇಕ ಹೊರತು ಪಾವಗಡದಲ್ಲೇ ಯಾವುದೇ ರೀತಿಯಾದಂಥ ಸುಸಜ್ಜಿತವಾಗಿರ್ತಕ್ಕಂಥ, ಇವತ್ತು ಸೈನ್ಸ್ ಎಷ್ಟು ಡೆವಲಪ್ ಆಗಿದೆ, ಮೆಡಿಕಲ್ ಸೈನ್ಸ್ ಎಷ್ಟು ಡೆವಲಪ್ ಆಗಿದೆ. ಆದರೆ ಸರ್ಕಾರ ಇವರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ನಮ್ಮ ಸರ್ಕಾರದ ಆಸ್ಪತ್ರೆಗಳು. ಮತ್ತು ಪಾವಗಡದ ಜನತೆಗೆ ಪಾಪ ಒಂದು ರೀತಿ ಪಾವಗಡ ಜನತೆಯನ್ನು ನೋಡಿದಾಗ ಬಹಳ ಬೇಸರ ಆಗುತ್ತೆ. ಯಾಕಂದ್ರೆ ಇವರು ಎಂತಹ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಜನಪ್ರತಿನಿಧಿಗೆ ತನ್ನ ತನ್ನ ಜನರ ಆರೋಗ್ಯವನ್ನು ನೋಡಿಕೊಳ್ಳುವಂಥ ಆಸ್ಪತ್ರೆ ಹೇಗಿದೆ ಅನ್ನೋ ಬಹುಶಃ ಇಲ್ಲಿವರೆಗೂ ಅವ್ರು ಒಂದ್ಸರಿ ಕೂಡ ಹೋಗಿ ನೋಡಿಲ್ಲ ಅನ್ಸುತ್ತೆ ಆಸ್ಪತ್ರೆ ಹೇಗಿದೆ ಅಂತ. ಯಾಕಂದ್ರೆ ಪಾಪ ಅವರೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಳ್ಳೋಂಥವ್ರು, ಬಹಳ ಶ್ರೀಮಂತರಲ್ವ MLA, ಬಹಳ ದೊಡ್ಡ ಶ್ರೀಮಂತರವರು. ಹಾಗಾಗಿ ಅವ್ರು ಬಡವರ ಇದು ಬೇಕಾಗಿಲ್ಲ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ಕೋಬೇಕು ಮತ್ತೆ ಜನರು ಕೂಡ ಇಂಥ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕು. ನಾವು BPS ಇಂದ ಇದನ್ನ ಖಂಡಿಸ್ತೀವಿ. ನಮ್ಮ MLA, ಪಾವಗಡದ MLA, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಮತ್ತು ಆರೋಗ್ಯ ಸಚಿವರು, ಅದರ ಜೊತೆಗೆ ಸಿದ್ದರಾಮಯ್ಯ ಅವರ ಈ ನಡೆಯನ್ನು ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಪಾವಗಡದ ಆಸ್ಪತ್ರೆಗೆ ಏನು 14 ಜನರನ್ನ ನಿಯೋಜಿಸ್ಬೇಕಂತ ತಾವೇ ಸರ್ಕಾರನೇ ಒಪ್ಕೊಂಡಿದ್ದೀರಿ. ಇದನ್ನ ನಿಯೋಜಿಸಲಿಲ್ಲ ಅಂದ್ರೆ ನಾವು ಪಾವಗಡ ತಾಲೂಕಿನಲ್ಲಿ BPS ವತಿಯಿಂದ ದೊಡ್ಡ ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಮತ್ತೆ MLA ಅವರು ಕೂಡ ಜವಾಬ್ದಾರಿ ನಡ್ಕೊಳ್ಳಿದ್ರೆ ಅವ್ರ ವಿರುದ್ಧ ಕೂಡ ನಾವು ಹೋರಾಟವನ್ನು ರೂಪಿಸ್ಕೋಬೇಕಾಗುತ್ತೆ. ಪಾವಗಡದ ಜನತೆ ಜೊತೆಗೆ ನಾವಿದ್ದೀವಿ, ಪಾವಗಡದ ಕಷ್ಟ ಸುಖಗಳಲ್ಲಿ ನಾವು BPS ಇರ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ನಿಮ್ಮ ಆರೋಗ್ಯ ನಿಮ್ಮ ಹಕ್ಕು, ಇದನ್ನ ರಕ್ಷಣೆ ಮಾಡೋದು ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಈ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.
Audio Jungle.